Hi friends, good morning, welcome to my YouTube channel. ಇವತ್ತು ಸಿಂಪಲ್ಲಾಗಿ ಒಂದೇ ಒಂದು ಶಾಲಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ಸ್ಯಾರಿ ನೆರಿಗೆ ಮಾಡಿ ಉಡಿಸ್ಬೇಕು ಅಂತ ಹೇಳ್ಕೊಡ್ತೀನಿ. ಸಿಂಪಲಾಗಿ ಮಾಡಿದ್ದೀನಿ. ನನ್ನ ಹತ್ರ ಒಂದು ಗೋಲ್ಡನ್ ಕಲರ್ ಶಾಲ್ ಇದೆ with pink, light pink colour. ನೋಡಿ ಎಷ್ಟು ಶೈನ್ ಆಗಿದೆ ಅಂತ ಬಿಚ್ಚಿ ತೋರಿಸ್ತಾ ಇದ್ದೀನಿ. ಈ ಥರ ಗೋಲ್ಡನ್ ಕಲರಲ್ಲಿದೆ, ಬಾರ್ಡರ್ ವೈಟ್ ಆಗಿದೆ. ನೀಟಾಗಿ ಹಾಸ್ಬಿಟ್ಟು ಒಂದೊಂದಾಗಿ ನೆರಿಗೆ ಮಡ್ಚ್ಕೊಳ್ತಾ ಹೋಗಬೇಕು. ಹೇಗೆ ಸ್ಯಾರಿಗೆ ಪಿನ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಮಡಚ್ತಾ ಹೋಗಬೇಕು. ಒಂದು ಬಟ್ಟೆ ಹಾಕೋ ಪಿನ್ನಲ್ಲಿ ಹಾಕ್ತಿದ್ದೀನಿ ನಾನು ಅದನ್ನು. ನೀಟಾಗಿ ಮಡಚ್ಬಿಟ್ಟು ಮತ್ತೆ ನೆರಿಗೆ ಮಾಡಿಕೊಂಡು ನೋಡಿ ಇದೇ ರೀತಿ ನೋಡಿ ನೋಡಿ ನೆರಿಗೆ ಮಾಡ್ತಾ ಹೋಗಬೇಕು. ಇದೇ ಥರ ಎಷ್ಟು ಲಾಂಗ್ ಆಗಬೇಕು ನಮಗೆ ಅಷ್ಟೆಲ್ಲ ನೆರಿಗೆ ಮಾಡಿಕೊಂಡು ಮಡಚ್ತಾ ಹೋಗಿ ಮತ್ತೊಂದು ಬಟ್ಟೆ ಕ್ಲಿಪ್ಪನ್ನು ಹಾಕ್ಕೋತಿದ್ದೀನಿ. ಎಂಡಲ್ಲಿ ನೀಟಾಗಿ ಬಂದಿರಬೇಕು. ನೀಟಾಗಿ ಒಂದು ಕೆಲವೊಬ್ಬರು ಐರನ್ ಮಾಡ್ತಿರ್ತಾರೆ, ಕೈಯಿಂದನೇ ಮಾಡಿದ್ರೂ ಸಾಕು, ಬಟ್ ಕರೆಕ್ಟಾಗಿ ನೀಟಾಗಿ ಎರಡು ಮ್ಯಾಚ್ ಆಗೋ ಥರ ಬಂದಿರಬೇಕು. ಈ ಥರ ಮಾಡಿಟ್ಕೊಂಡಿದ್ದೀನಿ. ಮೇಲೆ ಕೆಳಗಡೆ ಹೆಚ್ಚು ಕಮ್ಮಿ ಇರಬಾರ್ದು ಏರುಪೇರು. ನೆಕ್ಸ್ಟ್ ನಾನು ಒಂದು ಬಿಂದಿಗೆ ತೊಗೊತಿದ್ದೀನಿ. ಆ ಬಿಂದಿಗೆಗೆ ನಾವು ನೆರಿಗೆ ಮಾಡಿರ್ತಕ್ಕಂಥ ಶಾಲನ್ನ ಸುತ್ತಬೇಕು. ನೋಡಿಕೊಂಡು ನೀಟಾಗಿ ನೆರಿಗೆ ಇನ್ನೊಂದು ಸರಿ ಮಾಡಿಕೊಂಡು ಅದು ತುದಿ ಆ ಕಡೆ ಈ ಕಡೆ ತುದಿಗೆ ಸರಿಯಾಗಿ ಬಂದಿರಬೇಕು, ಅದು ಹೆಚ್ಚು ಕಮ್ಮಿ ಇರಬಾರ್ದು. ನೋಡಿ ಈ ಥರ ಮಾಡ್ಕೋಬೇಕು. ಒಂದೊಂದಾಗಿ ಹಿಂದ್ಗಡೆ ಇಟ್ಟು ಒಂದೊಂದಾಗಿ ನೆರಿಗೆ ಮಾಡ್ತಾ ಮಾಡ್ತಾ ಒಂದು ಪಿನ್ ಹಾಕೋಬೇಕು. ಲಾಸ್ಟಿಂದ ನೆರಿಗೆಯಲ್ಲಿ ಒಂದು ಸಿಂಗಲ್ ಇರೋ ನೆರಿಗೆನ ಲಾಸ್ಟಲ್ಲಿ ಹಾಕೋಬೇಕು.
ಹಿಂದ್ಗಡೆ ತೊಗೊಂಡಿರ್ತೀರಲ್ವ ಗಟ್ಟಿ ನೆರಿಗೆನ, ಆ ನೆರಿಗೆಗೆ ಸಿಂಗಲ್ ಲಾಸ್ಟಲ್ಲಿ ಬಾರ್ಡ್ರ್ ಬಂದಿರುತ್ತಲ್ಲ ಆ ನೆರಿಗೆನ ತೊಗೊಂಡು ಪಿನ್ ಹಾಕ್ಕೋಬೇಕು. ನಾನು ದಾರನೂ ಕಟ್ಕೋತಿದ್ದೀನಿ ಇಲ್ಲಿ. ನೀವು ದಾರ ಆದರೂ ಕಟ್ಕೋಬೋದು, ಪಿನ್ನಾದರೂ ಹಾಕ್ಕೋಬೋದು. ಬಿಗಿಯಾಗಿ ಕಟ್ಕೋಬೇಕು ಆದಷ್ಟು ದಾರನ. ನೋಡಿ, ಈ ಥರ ಕಟ್ಕೊಂಡಿದ್ದೀನಿ ನಾನು. ಈ ಥರ ನೀಟಾಗಿ ಒಂದೊಂದೇ ನೆರಿಗೆ ಬಿಡಿಸ್ತಾ ಹೋಗಬೇಕು. ಈಗ ನೀವೇನು ಅಲಂಕಾರ ಡಾಬು ಹಾಕೋರು ಡಾಬು ಹಾಕ್ಕೋಬೋದು, ಚೈನ್ ಹಾಕೋರು ಚೈನ್ ಹಾಕ್ಕೋಬೋದು, ನೆಕ್ ಸೆಟ್ ಹಾಕೋರು ನೆಕ್ ಸೆಟ್ ಹಾಕ್ಬೋದು, ಲಾಂಗ್ ಚೈನ್ ಏನಾದರೂ ಹಾಕ್ಬೋದು. ನಾನು ಸಿಂಪಲ್ಲಾಗಿ ಒಂದು ಮಂಗಲಸೂತ್ರನ ಒಂದು ಚೈನ್ನ ಹಾಕಿದ್ದೀನಿ ಅಷ್ಟೇ, ಸಿಂಪಲ್ಲಾಗಿ ತೋರಿಸೋಣ ಅಂತ. ನೋಡಿ ಯಾವ ಥರ ಬಂದಿದೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಐರನ್ ಮಾಡಿ, ಬಟ್ಟೆ ಎಲ್ಲ ಐರನ್ ಮಾಡಿ ಹಾಕಿರ್ತೀನಿ, ವಾಚ್ ಮಾಡಿ ಅದನ್ನು. ಇಷ್ಟೇ ಸಿಂಪಲ್, ಒಂದೇ ಶಾಲಿಂದ ಒಂದೇ ಬಿಂದಿಗೆಯಿಂದ ಮಾಡೋದು. Thank you.